ನೋಡಿ ಈ ನಾಯಿ ಇದೆ ಅಲ್ಲ ಈ ನಾಯಿ ಕಲ್ಲ ಬಂದರೂ ಬೊಗಳ್ತದೆ ಒಳ್ಳೆಯವರು ಬಂದರೂ ಬೊಗಳ್ತದೆ ನಾಯಿಗೆ ಬೊಗಲ್ವೇ ಒಂದು ಅದಕ್ಕೆ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ನಾಯಿಗೆ ಗೊತ್ತಾಗೋದಿಲ್ಲ ಈ ಛಲವಾದಿಗೂ ಅದೇ ಅವ ನಾಯಿ ಥರ ಅದಕ್ಕೆ ಯಾವುದು ಏನಂತ ಗೊತ್ತಾಗೋದಿಲ್ಲ ಪಾಪ ಬೊಗಳಿದೆ ಅದಕ್ಕೆ ಏನು ಮಾಡೋದು ಅದಕ್ಕೆ ನಾವೇನು ಕಲ್ಲು ಬಿಸಾಕಿಗೆ ಹೋಗಲಿಕ್ಕಿಲ್ಲ ಪ್ರಾಣಿಯಲ್ಲಿ ಕಲ್ಲು ಬಿಸ್ಬೋದು ಮತ್ತೆ ಒಬ್ಬ ಅನ್ನೋ ಥರ ನಮ್ಮಲ್ಲಿ ಮೊದಲೇ ಪುಂಗಿ ಹಿಡ್ಕೊಂಡು ಬರ್ತಾ ಇದ್ರಲ್ಲ ಆ ನರ್ಸನ್ನ ಅಂತ ಅವ್ರಿಗೆ ಸ್ವಲ್ಪ ಬುದ್ಧಿದೆ ಅಪ್ಪ ಇವರಿಗೆ ಅದು ಬುದ್ಧಿಯೂ ಇಲ್ಲ ಅವ್ರಿಗೆ ಯಾರು ನೀವು ಕರೀತೀರ ಛಲವಾದಿ ನಾರಾಯಣ ಸ್ವಾಮಿ ಅಂತ ಅವು ಛಲವಾದಿ ನಾನಾಯಕ ಸ್ವಾಮಿ ಅಂತ ಅವನಿಗೆ ಕರಿಬೇಕು ಅಪ್ಪ ನಾನು ಬಿ ಜೆ ಪಿಯ ನನ್ನ ಬಂಧುಗಳನ್ನ ವಿನಂತಿ ಮಾಡ್ಕೊಳ್ಳೋದು ನೋಡಿ ಅದೆಲ್ಲ ಮೇಲುಗಡೆಯಿಂದ ಬಂದು ಏನೇನು ಇಲ್ಲಿ ಬೋಗೋಳಿಗೆ ಹೋಗ್ತದೆ ಯಾರಿಗೆ ಎಷ್ಟು ವರ್ಷ ಅಧಿಕಾರ ಇರ್ತದ ಯಾರು ಎಮ್ ಎಲ್ ಎ ಆಗ್ತಾರ ಯಾರು ಮಂತ್ರಿ ಆಗ್ತಾರ ಅಂತ ಏನು ಪರ್ಮನೆಂಟ್ ಯಾವುದಿಲ್ಲ ಸುಮ್ಮ ಇಂಥವರನ್ನೆಲ್ಲ ತಂದು ಇಲ್ಲಿ ಬೊಗುಳಿಸಿ ನಮ್ಮ ಪ್ರೀತಿಯನ್ನು ಯಾಕೆ ಹಾಲು ಮಾಡಿಕೊಡೋದು ನಮ್ಮ ಬಾಂಧವ್ಯವನ್ನು ಯಾಕೆ ಹಾಲು ಮಾಡಿಕೊಡೋದು ಬಿ ಜೆ ಪಿ ಕಾಂಗ್ರೆಸ್ ಅಂತ ಇದ್ದೇವೆ ಆದರೆ ನಾವು ಪ್ರೀತಿಯಿಂದ ಇದ್ದೀವಲ್ಲ ಇದೆಲ್ಲ ಇಲ್ಲಿ ಬಂದು ಬೊಗುಳಿ ನಮ್ಮನ್ನು ಹಾಲು ಮಾಡೋದಕ್ಕೆ ಇದಕ್ಕೆಲ್ಲ ಬುದ್ಧಿ ಇಲ್ಲ ಈಗ ನಿಮ್ಮನ್ನು ವೇದಿಕೆ ಕರ್ಕೊಂಡು ಬನ್ನಿ ನಾವು ಸವಾಲು ಹಾಕ್ತೇನೆ ಅವರಲ್ಲಿ ವಾದ ಮಾಡ್ತೇನೆ ಅವರು ಬಿಡಿ ಅವರ ಪೂರ್ತಿ ತಂಡ ಬಂದರೂ ಯಾವುದೇ ಇದರಲ್ಲಿ ನಾನು ಚಾಲೆಂಜಿಂಗ್ ಇರೋದು ಅವ್ರು ನನ್ನ ವೇದಿಕೆಗೆ ಬರಲಿ ನಾನಲ್ಲ ಶಾಸಕ ನನ್ನ ವೇದಿಕೆಗೆ ಬರ್ಬೋದು ಅವರ ವೇದಿಕೆಗೆ ನಾನು ಹೋಗುವುದಲ್ಲ ಒಂದು ಸಾಮೂಹಿಕ ವೇದಿಕೆ ಸೃಷ್ಟಿ ಮಾಡಲಿ ನಾನು ಉತ್ತರ ಕೊಡ್ತೀನಿ ಅವರು ಕೂಡಿದರೆ ಅಲ್ಲಿ ಬಂದು ಸಾಮೂಹಿಕ ವೇದಿಕೆಯಲ್ಲಿ ನನ್ನನ್ನು ಕರೆಯಲಿ ಉತ್ತರ ಕೊಡ್ತೀನಿ ಅವರ ವೇದಿಕೆಗೆ ನಾನು ಹೋಗಲಿಕ್ಕಲ್ಲ ಸಾಮೂಹಿಕ ವೇದಿಕೆಗೆ ಬರಲಿ ಅವರು ಜನರ ವೇದಿಕೆಗೆ ಬರಲಿ ಜನರ ವೇದಿಕೆಯಲ್ಲಿ ಉತ್ತರ ಕೊಡುವಂಥ ಕೆಲಸ ಮಾಡಲಿ